ಅತ್ತೆ, ಅಡುಗೆ ರೆಡಿಯಾಗಿದೆ, ಬನ್ನಿ ಊಟ ಮಾಡಿ. ಇಲ್ಲ ಅತ್ತೆ, ಅವ್ರು ಬಂದಮೇಲೆ ಊಟ ಮಾಡ್ತೀನಿ. ಹಾಂ ಸರಿ ಅತ್ತೆ, ಅವ್ರಿಗೆ ಫೋನ್ ಮಾಡಿ ಕೇಳ್ತೀನಿ ಎಲ್ಲಿದ್ದಾರೆ ಅಂತ. ಹಾಂ, ಎಷ್ಟೊತ್ತಾಗುತ್ತೆ ಮನೆಗೆ ಬರೋದು ಅಂತ ಕೇಳೋಣ ಫೋನ್ ಮಾಡಿ. ಹಲೋ ರೀ, ಎಷ್ಟೊತ್ತಾಗುತ್ತೆ ಮನೆಗೆ ಬರೋಕ್ಕೆ? ಹೌದಾ, ಸರಿ ರೀ, ಆಯಿತು, ಆರಾಮಾಗಿ ಬನ್ನಿ, ಪರವಾಗಿಲ್ಲ, ಲೇಟಾದರೂ ಚಿಂತೆ ಇಲ್ಲ. ಹಾಂ ಹಾಂ ಸರಿ ರೀ, ಆಯಿತು, ವೆಯ್ಟ್ ಮಾಡ್ತೀನಿ. ಊಟ ಮಾಡೋದಿಲ್ಲ ನಾನು, ನೀವು ಬರೋ ತನಕ ವೆಯ್ಟ್ ಮಾಡ್ತೀನಿ, ಆಯಿತಾ? ಇಲ್ಲ ಇಲ್ಲ ಇಲ್ಲ, ನೀವು ಬನ್ನಿ, ಲೇಟಾದರೂ ಚಿಂತೆ ಇಲ್ಲ, ನೀವು ಬನ್ನಿ ಆಯಿತಾ? ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ. ಹಾಂ ಹಾಂ, ಏನು ಜಾಮೂನ್ ತಿನ್ನೋಂಗಾಗಿದೆಯಾ? ಸರಿ ರೀ, ಆಯಿತು, ನೀವು ಬನ್ನಿ, ನೀವು ಬರೋ ಅಷ್ಟ್ರಲ್ಲಿ ನಾನು ರೆಡಿ ಮಾಡಿರ್ತೀನಿ ಜಾಮೂನು. ಹಾಂ ಸರಿ ರೀ, ಆಯಿತು, ನಿಧಾನಕ್ಕೆ ಬನ್ನಿ, ತೊಂದರೆ ಇಲ್ಲ, ಆಯಿತಾ? ಹಾಂ ಹಾಂ ಸರಿ ರೀ, ಆಯಿತು. ಅಯ್ಯೋ, ಇನ್ನೂ ಬಂದಿಲ್ಲ ಇವ್ರು. ಇನ್ನೂ ಫೋನ್ ಮಾಡಿ ಕೇಳೋಣ ಎಲ್ಲಿದ್ದಾರೆ ಅಂತ. ಹಲೋ, ಎಲ್ಲಿದ್ದಾರೆ ರೀ? ಟೈಮ್ ನೋಡಿ ಎಷ್ಟೊತ್ತಾಗಿದೆ, ಇನ್ನೂ ಏನು ಮಾಡ್ತಿದ್ದೀರಾ? ಬನ್ನಿ ಬೇಗ, ಹೊಟ್ಟೆಲಿ ಹುಳಗಳೆಲ್ಲ ಓಡಾಡ್ತಿದ್ದಾವೆ. ಹೌದಾ, ಸರಿ ಸರಿ ಆಯಿತು, ಬೇಗ ಬನ್ನಿ. ಡೈಲಿ ಯಾವಾಗ ನೋಡಿದ್ರು ಡೈಲಿ ಲೇಟಾಗಿ ಬರ್ತಾರೆ.
Amazing!
Hello, ಎಲ್ಲಿದ್ದಾರೆ ರೀ? ಹಾಂ, ಇವತ್ತು ಲೇಟಾ? ಸರಿ, ನಾನು ಇನ್ನು ವೆಯ್ಟ್ ಮಾಡಲ್ಲ ರೀ, ನಾನು ಊಟ ಮಾಡಿ ನಾನು ಮಲ್ಕೊತೀನಿ ಅಷ್ಟೇ. ಇವರು ನೆಚ್ಕೊಂಡು ಕೂತ್ಕೊಂಡ್ರೆ ಅಷ್ಟೇ, ಹೊಟ್ಟೆಲಿರೋ ಹುಳಗಳು ನನ್ನನ್ನೇ ತಿನ್ಕೊಬಿಡ್ತವೆ. ಇವ್ರಿಗೂ ಫೋನು ಮಾಡಲ್ಲ, ಏನೂ ಮಾಡಲ್ಲ. ಊಟ ಮಾಡ್ಬಿಟ್ಟು ಮಲ್ಕೊತೀನಿ ಅಷ್ಟೇ. ಯಾವಾಗಾದರೂ ಬಂದು ಯಾವಾಗಾದರೂ ತಿನ್ಕೊಳ್ಳಿ ಅಷ್ಟೇ. ಹಾಂ ರೀ, ಹಾಂ ರೀ, ನಂದು ಊಟ ಆಯಿತು. ಯಾವಾಗಲೂ ದೆವ್ವ ತಿನ್ನೋ ಟೈಮಲ್ಲಿ ತಿಂದು ತಿಂದು ಸಾಕಾಗಿದೆ ರೀ. ನಾನು ಊಟ ಮಾಡಿದ್ದೀನಿ, ನೀವು ಹೋಗಿ ಊಟ ಮಾಡಿ. ನಿಮಗೂ ಬಿಟ್ಟಿದ್ದೀನಿ ಅಲ್ಲಿ ಅಡುಗೆ ಮನೆಗೆ ಹೋಗಿ ಊಟ ಮಾಡಿ. ರೀ, ನಂಗೆ ನಿದ್ದೆ ಬರ್ತಿದೆ. ನಾನು ಹೇಳಿದ್ನಲ್ಲ ನಂದು ಊಟ ಆಯಿತು ಅಂತ. ನಂಗೆ ನಿದ್ದೆ ಬರ್ತಿದೆ, ಡಿಸ್ಟರ್ಬ್ ಮಾಡಬೇಡಿ, ಸರಿನಾ? ಏನೋ ಏನೋ ಜಾಮೂನ್ ಬೇಕಾ ಇವಾಗಲಾ? ರೀ, ನನ್ನ ಕೈಲಂತೂ ಆಗೋದಿಲ್ಲ ರೀ ಇವಾಗ ಮಾಡಲಿಕ್ಕೆ. ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೊಂಡು ತಿನ್ನಿರಿ. ನೀವು ತಿನ್ನೋ ಎರಡು ಜಾಮೂನ್ಗೆ ನಾನು 2 ಅವರ್ ಟೈಮ್ ವೇಸ್ಟ್ ಮಾಡ್ಕೊಂಡು ನಾನು ನಿದ್ದೆ ಹಾಳು ಮಾಡ್ಕೊಳ್ಳ ರೀ? ನಾನು ಹೇಳ್ತಾ ಇಲ್ವಾ ರೀ, ನನ್ನ ಕೈಲಿ ಆಗೋದಿಲ್ಲ ಅಂತನಾ? ನಂಗೆ ಆಗಲ್ಲ ಅಂದರೆ ಆಗಲ್ಲ ಅಷ್ಟೇ. ನಂಗೆ ನಿದ್ದೆ ಬರ್ತಾ ಇದೆ, ಸರಿನಾ? ಡಿಸ್ಟರ್ಬ್ ಮಾಡಬೇಡಿ ನೀವು. ಊಟ ಬೇಕು ಅಂದರೆ ಮಾಡಿ, ಇಲ್ಲಾಂದರೆ ಮಲ್ಕೊಳ್ಳಿ ನೀವು. ಲೈಟ್ ಆಫ್ ಮಾಡಿ, ಡಿಸ್ಟರ್ಬ್ ಮಾಡಬೇಡಿ, ಆಯಿತಾ? ಹಾಂ ರೀ, ನಾನು ಅವತ್ತು ಹೇಳ್ದೆ ಹಂಗಂತನ, ಆನ್ಲೈನಲ್ಲಿ ಬೇಡ ಮಾಡ್ಕೊಡ್ತೀನಿ ಅಂತನ. ಇವತ್ತು ಹೇಳ್ತಾ ಇದ್ದೀನಲ್ವಾ, ಆನ್ಲೈನಲ್ಲೇ ಮಾಡ್ಕೊತೀನಿ ಅಷ್ಟೇ. ರೀ, ಎಷ್ಟು ಸತಿ ಹೇಳೋದ್ರಿ ಡಿಸ್ಟರ್ಬ್ ಮಾಡಬೇಡಿ ಅಂತನ? ಡಿಸ್ಟರ್ಬ್ ಮಾಡಬೇಡಿ ಅಂದರೆ ಮಾಡಬೇಡಿ. ನಂಗೆ ನಿದ್ದೆ ಬರ್ತಿದೆ ಅಷ್ಟೇ, ನಾನು ಮಲ್ಕೋಬೇಕು. ಬಾಯ್, ಗುಡ್ ನೈಟ್. ತಲೆ ತಿಂತಾರೆ.